Hi friends, welcome to Sushmitha Vinay Kannada vlog. Friends, ನಾನು ಲಾಸ್ಟ್ ವ್ಲಾಗಲ್ಲಿ ನಾವು wayanadಗೆ ಹೋಗಿದ್ದನ್ನ ಅಪ್ಲೋಡ್ ಮಾಡಿದ್ದೆ. ಸೊ ನಾವು ರೆಸಾರ್ಟ್ಗೆ ಎಂಟ್ರಿ ಆಗಿದ್ದು ಮಾತ್ರ ತೋರಿಸಿದ್ದೆ. ಸೊ ಈ ವಿಡಿಯೋದಲ್ಲಿ ನಿಮಗೆ ನಾವು ರೆಸಾರ್ಟಲ್ಲಿ ಎಷ್ಟೆಲ್ಲ ಎಂಜಾಯ್ ಮಾಡ್ತೀವಿ, ಸೊ ನಮ್ಮ room tour ಹೇಗಿದೆ ಅಂತೆಲ್ಲ ತೋರಿಸ್ತೀವಿ ಈ ವಿಡಿಯೋದಲ್ಲಿ. ಸೊ ಯಾರೆಲ್ಲ ಇನ್ನೂ ಫಾಲೋ ಮಾಡದೆ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ, ಹಾಗೆ ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಿ. ಸೊ ಈಗ ವಿನಯ್ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾರೆ.
ಬನಾನಾ ಚಿಪ್ಸ್
ನಮ್ಮ ವಿನಯ್ ಇವತ್ತು ನಮ್ಮ ರೂಮ್ನ room tour ಮಾಡ್ತಾರೆ.
explore ಮಾಡ್ತೀನಿ.
ಹಾಂ, ಮಾಡು.
ಸೊ ಫಸ್ಟ್ ಈಚೆ ನೋಡ್ಕೊ ಬಂದ್ರಾ?
ಹಾಂ, ಸ್ಟಾರ್ಟಿಂಗಿಂದಾನೇ ಮಾಡು.
ಸೊ ನೀವು ನೋಡ್ಬೋದು, ಇದು ಆ್ಯಕ್ಚುಲಿ ಹಿಂಗೆ ರೆಸ್ಟೋರೆಂಟಿಂದ ಬರೋದಿದೆ ಆ್ಯಕ್ಚುಲಿ.
ಹಾಂ,
ಸೊ ಇಲ್ಲಿ ಬಂದರೆ ನೋಡ್ಬೋದು ಇದು. ಸೊ ಅಲ್ಲಿಂದ ಎಂಟ್ರಿ ಆಯ್ತಿದ್ದಂಗೆ ಇಲ್ಲಿ ನೋಡ್ಬೋದು, ಬ್ಯೂಟಿಫುಲ್ ವ್ಯೂ ಸಿಗುತ್ತೆ. ನಮ್ಮದೇ ಆದಂಥ ನಮ್ಮದೇ ಆದಂಥ ಸಪ್ರೇಟ್ ಸಪ್ರೇಟ್ ವಿಲ್ಲ ಅಂತ ಹೇಳ್ಬೋದು. ಸೊ ಇದು ನೋಡ್ಬೋದು, ಇದು ರೆಸ್ಟಿಂಗ್ಗೆ. ಸೊ ಹಿಂಗೆ ರೆಸ್ಟ್ ಮಾಡ್ಕೊಂಡು ಆರಾಮಾಗಿ ಕಾಫಿನೋ ಜ್ಯೂಸು ಕುಡಿಯೋದು. ಸೊ ಇನ್ನೊಂದು ಥ್ರಿಲ್ಲಿಂಗ್ ಪಾಯಿಂಟ್ ಏನಂದರೆ, ಸೊ ನಾವು ಇಲ್ಲೂ ಮಲಗ್ಬೋದು ಬೇಕು ಅಂದರೆ.
ವ್ಯೂ ತುಂಬ ಚೆನ್ನಾಗಿದೆ.
ಸೊ ನಾನು ಸಿಕ್ಕಾಪಟ್ಟೆ ಭಯ ಆಯಿತು. ಸೊ ಅದಕ್ಕೆ ನಾನು ಅಲ್ಲೆಲ್ಲ ಯಾಕೆ ಮಲ್ಕೊಳ್ಳೋದು, ಇಷ್ಟು ಚೆನ್ನಾಗಿ ರೂಮ್ ತೊಗೊಂಡು ಅಂದ್ಬಿಟ್ಟು. ಸೊ ಈಗ ರೂಮ್ ಒಳಗಡೆ ಹೋಗೋಣ.
ಸೊ ಇದು ಆರ್ಟಿಫಿಷಿಯಲ್ ಪ್ಲಾಂಟ್, ಹೊಸ ರಿಯಲ್ಲ?
ರಿಯಲ್ ಪ್ಲಾಂಟ್ ಅಡೆಯಿಂದ ಬಂದಿದೆ. ಇದು ಒಂದು ಫ್ಲೋರ್ ಮೇಲಿದೆ.
ಓಕೆ, ಸೊ ನೆಕ್ಸ್ಟ್ ಆ ಕಡೆ ಆ ಕಡೆ ಡೂಮ್ ಥರ ನಮ್ಮದು ಒಂದು ಡೂಮು.
ಸೊ ಈ ಥರ ಇರುತ್ತೆ, ನೋಡ್ಬೋದು ನೀವು.
ಓಕೆ,
ಸೊ ಈಗ ಡೋರ್ ಓಪನ್ ಮಾಡಿದ್ದೀನಿ, ಒಳಗಡೆ ಬನ್ನಿ, ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ. ಸೊ ನೋಡ್ಬೋದು, ಇದು ಬ್ಯೂಟಿಫುಲ್ ಆದಂಥ ಮಿನಿ ಕೌಂಟರ್ ಕಿಚನ್ ಕೊಟ್ಟಿದ್ದಾರೆ. ಸೊ ಟೂ ಲೀಟರ್ಸ್ ವಾಟರ್ ಇರುತ್ತೆ, ಸ್ನ್ಯಾಕ್ಸ್ ಇರುತ್ತೆ, ಬನಾನಾ ಚಿಪ್ಸ್ ಆಗಿರ್ಬೋದು. ಸೊ ಇದು ಟ್ರಾಪಿಕೋ ಚಿಪ್ಸು, ಇದು ಕಾಫಿ ಟೀಗೆಲ್ಲ ಇರುತ್ತೆ, ಇದು ಬಿಸ್ಕೆಟ್ಸ್ ಇರುತ್ತೆ.
ಟೊಪಿಕೋ ಚಿಪ್ಸ್.
ಸೊ ಇದು ಗ್ಲಾಸಸ್ ಇರುತ್ತೆ, ಸೊ ಇದು ಟಿಶ್ಯೂ ಇರುತ್ತೆ. ಸೊ ನೀವು ನೋಡ್ಬೋದು. ಪ್ಲಸ್ ಟಿ ವಿಲಿರುತ್ತೆ, ನಮ್ಮ ಬೆಡ್ಡು ಮತ್ತು ಫೋನ್ ಇರುತ್ತೆ. ನಾವು ಏನೇ ರೆಸ್ಟೋರೆಂಟ್ ಬುಕ್ ಮಾಡೋಕ್ಕಿಂತ ಮುಂಚೆ ಮೊದಲು ಇಲ್ಲಿ ಕಾಲ್ ಕನ್ಫರ್ಮ್ ಮಾಡೋರ್ಗೆ ಹೋಗಬೇಕು. So this is our A C and this is our bed. This is dressing room. Come one minute, come first. So ನೋಡ್ಬೋದು, ಬ್ಯೂಟಿಫುಲ್. ಮತ್ತೆ ಇದು ನೋಡ್ಬೋದು, ಸ್ನಾನ ಮಾಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಂತ. ಸೊ ವಿಂಡ್ಶೀಲ್ಡ್ ಇರುತ್ತೆ. ಸೊ ಎಲ್ಲ ಸಖತ್ ಹೈಜಿನಿಕ್ ಆಗಿ ಮೇಂಟೈನ್ ಮಾಡೋರೆ. ತುಂಬಾ ಚೆನ್ನಾಗಿರೋ ಬಾತ್ರೂಮು. ಸೊ ಇದನ್ನ ಟೇಪ್ ಕೂಡ ನಾವೇ ಓಪನ್ ಮಾಡ್ಬೇಕು, ಆ ಥರ ಮಡಗಿದ್ದಾರೆ. ಸೊ ಒಳ್ಳೆ ಸೋಪ್ ಕೂಡ ಮಡಗಿದ್ದಾರೆ, ನೀವು ನೋಡ್ಬೋದು. ಸೊ ಪೇಸ್ಟ್ ಇದೆ, ಮತ್ತೆ ಏರ್ ಡ್ರೈಯರ್ ಕೂಡ ಇದೆ.
ಎರಡು ರಿವರ್ಸ್ ಕೂಡ ಮಾಡ್ಕೋಬೋದು ನಾವೇನೆ. ತುಂಬಾ ಚೆನ್ನಾಗಿದೆ ಫೆಸಿಲಿಟೀಸ್, ಹಂಗೆ ಕಾಸ್ಟ್ ಕೂಡ ಇರುತ್ತೆ. ಸೊ ನೀವು ನೋಡ್ತಾ ಹಂಗೆ ಬಾತ್ರೂಮ್ ತುಂಬಾ ಹೈಜಿನಿಕ್ ಆಗಿದೆ, ನೋಡಿದ್ರಲ್ಲ. ನೆಕ್ಸ್ಟ್ ನೋಡ್ಬೋದು ನಮ್ಮ ಫೇವ್ರೇಟ್ ಸುಷ್ಮಿತಾ ಅವ್ರದ್ದು ಡ್ರೆಸ್ಸಿಂಗ್ ರೂಮ್ ಇದು.
ನಿಂದು ಫೇವ್ರೇಟ್ ಇದು.
ಹಾ ನೋಡಿ, ಕೂಮು ಕೂಡ ಎಷ್ಟು ನೀಟಾಗಿ ಮಡಗಿರ್ತಾರೆ ಅಂದ್ರೆ ಅಷ್ಟು ಹೈಜಿನಿಕ್ ಆಗಿ ಮಡಗಿರ್ತಾರೆ. ಒಂದು ಕೂಮ್ಗುನು ಹೊಸದೆಲ್ಲ, ಇಲ್ಲಿ ಏನು ಯೂಸ್ ಇರೋದೇ ಇಲ್ಲ. ಆ ಟವಲ್ ಕೂಡ ಅಷ್ಟೇ ಅಂತೆ. ಸೊ ನಮಗೆ ಓನಾಗಿ ಫ್ರೆಶ್ ಹೊಸದು ಟವಲ್ ಕೂಡ. ಸೊ ನೀವು ನೋಡ್ಬೋದು ಟವಲ್ ಹೇಗಿದೆ ಅಂತ. ಇದು ಫೇಸ್ ಟವಲು. ಸೊ ಬೆಡ್ ಬಗ್ಗೆ ಅಂತೂ ಮಾತಾಡಂಗೆ ಇಲ್ಲ, ತುಂಬಾ ಸಖತ್ತಾಗಿದೆ. ಯಾಕೆ ಸಖತ್ತಾಗಿದೆ ಅಂದ್ರೆ ನಿಮ್ಗೆ ಇವಾಗ ಒಂದು ತೋರಿಸ್ತೀನಿ ನೋಡಿ. ಸೊ ಈಗ ಓಪನ್ ಮಾಡಿದ್ರೆ ಫುಲ್ ವಿವೇ ಕಾಣುತ್ತೆ, ತುಂಬಾ ಅದ್ಭುತವಾಗಿರುತ್ತೆ.
ಸೊ Wayanad ವ್ಯೂ ಕಾಣುತ್ತೆ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ ಹೊರಗಡೆ.
ಹಾ ಇಲ್ಲಿ ಕೂತ್ಕೊಂಡು ಆರಾಮಾಗಿ ಕಾಫಿ ಗೀಫಿ ಕುಡ್ಕೊಂಡು ಬೇರೆಯವ್ರು ಬೇರೆ ಥರ ಪಾರ್ಟಿ ಮಾಡಂಗಿದ್ರೆ ಮಾಡ್ಕೊಂಡು ಆರಾಮಾಗಿ ನೋಡ್ಬೋದು. ತುಂಬಾ ಯೂನಿಕ್ ಆಗಿ ಸಕ್ಕತ್ತಾಗಿದೆ. ಸೊ ಇನ್ನೇನು ಈ ರೂಮ್ ಬಗ್ಗೆ ಇನ್ನೇನು ವರ್ಣಿಸೋಣ. ಸೊ ಈ ಟೆಂಪ್ರೇಚರ್ ಯಾವಾಗಲೂ ಕೂಲಾಗಿ ಇಕ್ಕಿರುತ್ತೆ. ಸೊ ಹೆವಿ ಕೋಲ್ಡ್ ಆದರೆ ಆಟೋಮೆಟಿಕ್ ಹೀಟ್ ಆಗುತ್ತೆ. ಸೊ ನೀವು ನೋಡ್ಬೋದು. ಟೇಸ್ಟ್ ಮಾಡ್ಬಿಡೋಣ ಒಂದು ಹಂಗೇನೆ. ಚಿಪ್ಸ್ ಹೇಗಿದೆ, ಯಾಕೆಂದರೆ ಅಷ್ಟು ತುಂಬ ಕ್ವಾಲಿಟಿ ಮೇಂಟೈನ್ ಮಾಡಿದ್ದಾರೆ. ಸೊ ಹಂಗೆ ಇನ್ನೊಂದು ಏನಪ್ಪ ನೋಡಬೇಕು ಅಂದ್ರೆ, ಸೊ ನೋಡ್ಬೋದು ಎರಡು ಕೂಲ್ ಡ್ರಿಂಕ್ಸ್ ಮಡಗಿದ್ದಾರೆ. ಮಿನಿ ಫ್ರಿಜ್ ಅಂತಲೇ ಹೇಳ್ಬೋದು, ಫ್ರಿಜ್ಜೇ ಮಿನಿ ಫ್ರಿಜ್ಜು. ಸೊ ಇಷ್ಟು ಅವೈಲಬಿಲಿಟಿ ಇರುತ್ತೆ. Per person eight to nine thousand ಆಗುತ್ತೆ. ಬಂದರೆ ಸೂಪರ್ ಎಂಜಾಯ್ ಮಾಡ್ಬೋದು Wayanad.
ಸೊ ಫೈನಲಿ ನಮ್ಮ ರೂಮಿಗೆ ಬಂದ್ವಿ ನಾವು. ಸೊ ತುಂಬ ಚೆನ್ನಾಗಿದೆ. ಸೊ ಬೇಕಾದ್ರೆ ರೂಮ್ನ ಕ್ಲೋಸ್ ಮಾಡ್ಕೋಬೋದು. ಸೊ ಬೇಡ ಅಂದರೆ ನಮಗೆ ಬೆಳಕು ಬೇಕಂದರೆ ಓಪನ್ ಮಾಡ್ಕೋಬೋದು. ಸೊ ನಾವು ಅಲ್ಲಿ ವಾಟರ್ ಫಾಲ್ಸಲ್ಲಿ ಆಡಿ ತುಂಬಾ ರೆಸ್ಟ್ಲೆಸ್ ಆಗಿದೆ ಬಾಡಿ ಅಂತಲೇ ಹೇಳ್ಬೋದು. ಸೊ ಆರಾಮಾಗಿ ಕೂತ್ಕೊಂಡು ರೆಸ್ಟ್ ಮಾಡ್ಬೋದು. ನಾವೀಗ ಸ್ವಲ್ಪ ಹೊತ್ತು ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಿ ಮತ್ತೆ ಏನಾದ್ರು ವ್ಲಾಗ್ ಏನಾದ್ರು ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಳ್ಬೇಕು. ಸೊ ರೂಮ್ ಫೈನಲಿ ತುಂಬಾ ಚೆನ್ನಾಗಿದೆ. ನಾನು ಹೇಗಿರುತ್ತೋ ಅಂದ್ಕೊಂಡಿದ್ದೆ, ಬರ್ತ್ ವರ್ತ್ ಆಫ್ ಕಾಸ್ಟ್ ಅಂತಲೇ ಹೇಳ್ಬೋದು. ಸಪೋಸ್ ಯಾರು ಬಂದಿದ್ರೆ ವಯನಾಡ್ಗೆ, ಇಲ್ಲ ಹಂಡ್ರೆಡ್ ಪರ್ಸೆಂಟ್ ವಿಸಿಟ್ ಮಾಡಿ. ದಿಲೀಪ್ ಹಾಯ್ ಏನಿಲ್ಲ ನೋಡು, ಹಲೋನು ದಿಲೀಪ್, ಹಲೋನು Dilip say hi. Dilip bus ಓಡಿಸ್ತೀಯಾ?
ಓ, ಯಾರು ಮಾಡ್ತಾವ ನೀನು? ನಮಸ್ತೆ ಸರ್ ಅನ್ನು. ಇಲ್ಲಿ ಕೂತ್ಕೋ. ನಮಸ್ತೆ ಸರ್ ಅನ್ನು. ಹ್ಞೂ ಹಾಂ.
ಸರ್. ನಮಸ್ತೆ.
ನೋಡಿ, ಅವ್ನು ಏನು ತಂದಿದ್ದಾನೆ ನನ್ನ ಮಗ ಇಲ್ಲಿ ಆಟ ಆಡೋಕ್ಕೆ. ಬಸ್ ಬೇರೆ ತಂದಿದ್ದಾನೆ, ಬ್ಯಾಂಗಲ್ಸ್ ಬೇರೆ ತಂದಿದ್ದಾನೆ, ಕಾರೆಲ್ಲ ತಂದಿದ್ದಾನೆ. ಪೂಲ್ ಹತ್ರ ಹೋಗೋಣ. ಸ್ವೀಟ್ ಬಿಸ್ಕೆಟ್ ಚೆನ್ನಾಗಿದೆ. ಸಾಲ್ಟ್ ಇತ್ತಾ? ಹ್ಞೂ, ನನಗೆ ಸಾಲ್ಟ್ ಬಿಸ್ಕೆಟ್ ಇಷ್ಟ. ಸೊ ಸಾಲ್ಟ್ ಒಂದು ಚೆನ್ನಾಗಿದೆ. ಇವಾಗ ನಾವು ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತಾ ಇದೀವಿ ಅನ್ಬಿಡು ಅವ್ರಿಗೆ.
ಬಾಯ್ ಬಾಯ್.
ಅಲ್ಲಿ ವಿಡಿಯೋ ಇದೀವಿ.
ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಪೂಲ್ ಹೋಗ್ತಾ ಇದ್ದೀವಿ.
ಬಾಯ್ ಎವ್ರಿವನ್.
ಬಾಯ್ ಎವ್ರಿವನ್.
ಇಷ್ಟ. ಸೊ ಹಾಗಾಗಿ ಇದು ಅವನಿಗೆ ಅಂತಾನೆ ಹೇಳ್ಬೋದು. ಅವಾಗವಾಗ ನಾವು ಬರೋದು. ಸರ್, ರೆಡಿ ಅನ್ನೋ.
ಸೊ ರೆಡಿ.
ರೆಡಿ ಆಗಿದ್ದೀವಿ.
ರೆಡಿ ಆಗಿದ್ದೀವಿ.
ಬನ್ನಿ ಹೋಗೋಣ.
ಎಲ್ಲ ಇದು ನೆತ್ಕೊಂಡು ಬರಲ್ಲ ಸ್ವಿಮ್ಮಿಂಗ್ ಪೂಲ್ಗೆ ಸ್ವಿಮ್ಮಿಂಗ್ ಪೂಲ್ಗೆ.
ಸೊ ಪೂಲ್ಗೆ ಹೋಗ್ತಾ ಇದೀವಿ ಇವಾಗ. ವಿನಯ್ ಏನ್ ಸ್ಪೆಕ್ಸ್ ಹಾಕೊಂಡು ಫೋಟೋ ಶೂಟ್ ಮಾಡಕ್ ರೆಡಿ ಆಗಿದ್ದಾನಲ್ವೇನಾ?
ಹೌದು.
ನಮ್ಮ ದಿಲೀಪ್ ಓಡ್ತಿದ್ದಾನೆ ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮಿಂಗ್ ಪೂಲ್ ಅಂದ್ಕೊಂಡು. ಸೊ ತುಂಬ ವೆರೈಟೀಸ್ ಆಫ್ ವಿಲಾಸ್ ಇದೆ ಇಲ್ಲಿ. ವಿನಯ್ ಇಲ್ಲಿ ನೆಕ್ಸ್ಟು ನಮಗೆ ರೆಸಾರ್ಟ್ದು ರೂಟ್ ಮ್ಯಾಪ್ ತೋರಿಸ್ತಿದ್ರು. ಸೊ ಯಾವ ಕಡೆ ಪ್ಲೇಯಿಂಗ್ ಏರಿಯಾ ಇದೆ, ಮತ್ತು ಪೂಲ್ ಯಾವ ಕಡೆ ಇದೆ, ರೆಸ್ಟೋರೆಂಟ್ ಯಾವ ಕಡೆ ಇದೆ ಅಂತ. ಸೊ ನಾವು ರೆಸಾರ್ಟ್ ಮಾಡಿದ್ದು ಬಂದು ಆ ಮೌಂಟ್ ಎಕ್ಸ್ನಾಡು ಅಂತ. ಸೊ ತುಂಬಾ ಚೆನ್ನಾಗಿದೆ. ಆ ವೆದರು ಪ್ಲಸ್ ಸೀನ್ರಿ ಅಂತೂ ಅಲ್ಲಿ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದ್ರ ಕಾಸ್ಟ್ ಬಂದು ಪರ್ ಡೇ ಅಂದರೆ ನಮಗೆ ಪರ್ ಡೇನು ಟ್ವೆಂಟಿ ಫೋರ್ ಅವರ್ಸು ನಾವು ಇರೋದಿಲ್ಲ ಅಲ್ಲಿ. ಫಸ್ಟ್ ಡೇ ನಮ್ಮದು ಚೆಕ್ ಇನ್ನೇ ಟೂ ಓ ಕ್ಲಾಕ್ ಮತ್ತು ಲಾ next day checkout eleven o'clock ಇರುತ್ತೆ. ಇದ್ರ ಕಾಸ್ಟ್ ಬಂದು ನಮಗೆ ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೈವ್ ತೌಸಂಡ್ ಆಯಿತು ಒನ್ ಡೇಗೆ ಅವ್ರು ಚಾರ್ಜ್ ಮಾಡ್ತಾರೆ. ಇನ್ಕ್ಲೂಡಿಂಗ್ ಜಿ ಎಸ್ ಟಿ ಎಲ್ಲ ಸೇರಿ ಆಲ್ಮೋಸ್ಟ್ ಟ್ವೆಂಟಿ ಫೈವ್ವರೆಗೂ ಬಂತು.
ಅಲ್ಲಿ ಅಲ್ಲಿ ಅಲ್ಲಿ.
ದಿಲೀಪ್ ಅವ್ರ ಸ್ವಿಮ್ಮಿಂಗ್ ಪೂಲ್ ಇದು. ದಿಲೀಪ, ಕೆಳಗಡೆ ಫಿಶ್ ಇದೆ ನೋಡು ಮಗ್ನೆ.
ಎಷ್ಟಪ್ಪ ಪಿಸ್ಸವ! ಹಿಡ್ಕೊ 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 ಹಿಡ್ಕೊ. ಎಷ್ಟಪ್ಪ ಪಿಸ್ಸವ! ಏನ್
ಸೊ ಸ್ವಿಮ್ಮಿಂಗ್ ಟೈಮ್ ಬಂದಿದ್ದೀವಿ. ಸೊ ರೂಮ್ಗೆ ಚೆಕ್ ಇನ್ ಆದಮೇಲೆ ಸೊ ವಿನಯ್, ದಿಲೀಪ್ ಅಲ್ಲಿ ಆಟ ಆಡಿಸ್ತಿದ್ದಾರೆ. ಸೊ ನಾನು ಮತ್ತೆ ಈ ಕಡೆ ಸ್ವಿಮ್ ಮಾಡ್ತಾ ಇದ್ದೀವಿ.
ಮಾಡಕ್ ಬರಲ್ಲ, ಸುಮ್ಮನೆ ಹಿಡ್ಕೊಂಡು.
ಮತ್ತೆ ಇಟ್ಕೊಂಡಿದ್ದಾರೆ. ಏನಂದರೆ ತುಂಬಾ ರಿಲ್ಯಾಕ್ಸಿಂಗ್ ಅನಿಸುತ್ತೆ, ಅದರಲ್ಲೂ ಈ ವೆದರಲ್ಲಿ, ಅಲ್ವೇನಮ್ಮ?
ಹೌದು.
ಸೊ ಈ wayanadಲ್ಲಿ ಸಕ್ಕತ್ತಾಗಿದೆ ವೆದರ್ ಅಂತೂ, ನೋಡ್ಬೋದು ನೀವು.
ಚೆನ್ನಾಗಿದೆ, ತುಂಬಾ ವೆದರ್ ಚೆನ್ನಾಗಿದೆ.
ಸೊ ಫುಲ್ ನೇಚರ್ ಮಧ್ಯೆ ಇರುವಂಥ ಪೂಲ್ ಇದು, ತುಂಬ ಚೆನ್ನಾಗಿದೆ. ವಾಟ್ರ್ ಅಂದರೆ ವಾಟರ್ ಫಾಲ್ಗಿಂತನೂ ನನಗೆ ಇದು ತುಂಬಾ ಇಷ್ಟ ಆಯಿತು. ಸೊ ಇದು ಅಷ್ಟೇ ನೇಚರ್ ಮಧ್ಯೆ ಇರೋದು, ಹಾಗಾಗಿ ಸೊ ಚೆನ್ನಾಗಿದೆ.
ಅಪ್ಪ.
ದಿಲೀಪ್ ಅಂತೂ ಬಸ್ನ ಬಿಡ್ತಾನೆ ಇಲ್ಲ.
ಇಲ್ಲಿ ಕರ್ಕೊಬಂದಲ್ಲ.
ದಿಲೀಪನ್ ಯಾಕೆ ಕರ್ಕೊಬೇಕು? ಅಲ್ಲಿ ಕಿಡ್ಸ್ತಿದ್ಯಲ್ಲ ಆಡಲ್ಲೇ. ಅವನು ಕಿಡ್ದಿದೆ ಅಲ್ಲಿ, ಬಟ್ ಅವ್ನು ಆಡ್ತಿಲ್ಲ ಅಲ್ಲಿ. ಇಲ್ಲಿಗೆ ಬರ್ತೀನಿ ಬರ್ತೀನಿ ಅಂತಿದ್ದಾನೆ. ಇಲ್ಲ ಏ ಸರಿ, ನಮ್ಮ ಹಾಯ್ ಎವ್ರಿ ಒನ್ ಅನ್ಬಿಡು.
Hi everyone.
Hi everyone.
Hi everyone.
Bus ತ ಏನಂತಂದಿದ್ಯಾ ತೋರಿಸ್ಬಿಡು, ಏನಂತಂದಿದ್ಯಾ? ಓ ಬಸ್ ತ ಬಸ್ ತಂದಿದ್ದಾನೆ. ಆಮೇಲೆ ಕಾಯಿದೆ, ಬ್ಯಾಂಗಲ್ಸ್ ಇದೆ. ಫುಲ್ ಒಳಗೊಟ್ಟೈತಿಯ ಮಗನೇ, ಫುಲ್ ಒಳಗೊಟ್ಟೋಗ್ತೀಯಾ? ಸೊ ಇವಾಗ ವಿನಯ್ ಬಾಲಿನ ತಂದ್ರು ಆಟ ಆಡಕ್ಕೆ. ಚಳಿ ಆಗ್ತಿದ್ಯಾ ದಿಲೀಪ್ಗೆ? ಸೊ ದಿಲೀಪ್ ಇವಾಗ ಸ್ವಿಮ್ಮಿಂಗ್ ಪೂಲಿಂದ ಆಟ ಆಡ್ಕೊ ಬಂದ, ಚಳಿ ಆಗ್ತಿದೆ ಅಮ್ಮ ಅಂತಿದ್ದಾನೆ. ಚಳಿನಾ?
Chilli.
ಹಾ ನೋಡಿಲ್ಲಿ.
ಇದು ಯಪ್ಪ ಬಲೆ ಇದ್ದಂಗೆ ಐತಿದು. ಇದ್ರ ಮೇಲೆ ಮಲ್ಕೊಂಡು ಆಟ ಆಡ್ತಾವನೆ. ನನಗೆ ಭಯ ಆಯ್ತದ ಕಾಲಿಕ್ಕಕ್ಕೆ. ಇವ್ರ ಅಮ್ಮ ಮಗ ಇಬ್ರು ಇದ್ರ ಮೇಲೆ.
ನಾನು ಒಂಚೂರು ಹೋದೆ, ನಂಗೆ ಒಂಚೂರು ಭಯ ಇದ್ದು ಬಂದೆ.
ಅವಳಿಗೆ ಭಯ ಆಯ್ತಂತೆ ಬಂದ್ಬಿಟ್ಟವಳೆ.
ಚೆನ್ನಾಯ್ತಮ್ಮ?
ಚೆನ್ನಾಗಿದೆ.
ಅಲ್ಲಿ ನೋಡು ಆಶಾಜಿನ
ಯಪ್ಪ
ಬಿಡೋಗಲ್ಲ.
ಇದೋಗಲ್ವಾ?
ಬಿದೋಗಲ್ವಂತೆ. ವ್ಯೂಸ್ ಈ ಥರ ಇದೆ, ತುಂಬ ಚೆನ್ನಾಗಿದೆ.
ಮತ್ತು ನಾವು ಪೂಲಲ್ಲೆಲ್ಲ ಆಟ ಆಡಿ ಅದಾದಮೇಲೆ ರೂಮಿಗೆ ಬಂದೆಲ್ಲ ಫ್ರೆಶ್ ಆಗಿ ಸೊ ಊಟ ಎಲ್ಲ ಮಾಡ್ಕೊಂಡು ಹೋಗಿ ರೆಸ್ಟ್ ಮಾಡ್ತಿದ್ವಿ. ಸೊ ನೈಟ್ ಫೈರ್ ಕ್ಯಾಂಪ್ ಇತ್ತು. ಹಾಗಾಗಿ ಅಂದರೆ ಏನಂದರೆ ತುಂಬ ಟಯರ್ಡ್ ಆಗಿಬಿಟ್ವಿ ನಾವು ವಾಟರ್ ಫಾಲ್ಸ್ಗೆ ಹೋಗಿ. ಸೊ ನಮ್ಮ ಅತ್ತೆ ಬರಲಿಲ್ಲ, ರೂಮಲ್ಲೇ ಇದ್ದರು ದಿಲೀಪ್ನ ನೋಡಿಕೊಂಡು. ನಾನು ವಿನಯ್ ಇಬ್ಬರೇ ಹೋದ್ವಿ ಫೈರ್ ಕ್ಯಾಂಪ್ಗೆ. ಸೊ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು.
ಎಂಜಾಯ್.
ಸೊ ಫೈರ್ ಕ್ಯಾಂಪಿಗೆ ನಾವು ಬಂದ್ವಿ. ಸೊ ಸೆವೆನ್ ತರ್ಟಿ ಆಗಿದೆ. ಸೊ ಯಾರೂ ಬಂದಿಲ್ಲ ರೂಮಿಂದ, ಮಳೆ ಬೇರೆ ಬಂತಿವತ್ತು.
ಮಳೆ ಬರ್ತಿದೆ, ಫಾಗ್ ಬೀಳ್ತಿದೆ, ನೋಡ್ಬೋದು ನೀವು ಸುತ್ತ ಮಳೆ ಹೇಗ್ ಬೀಳ್ತಿದೆ ಅಂತ.
ಎಸ್, ಸೊ ನಾನು ವಿನಯ್ ಇಬ್ಬರೇ ಕೂತಿದ್ದೀವಿ. ಚೆನ್ನಾಗಿದೆ ಅಲ್ವಾ ವಿನಯ್?
ಸೊ ರೂಮಲ್ಲಿ ಬೇರೆ ಫ್ಯಾನ್ ಇರಲ್ಲ, ಫುಲ್ ಎ ಸಿನೇ. ಎ ಸಿ ಆಫ್ ಮಾಡಿದ್ರು ಎ ಸಿ ತರನೇ ಇರುತ್ತೆ.
ಹೌದು.
ಆಗ್ತಾ ಇಲ್ಲ, ಮೂಗೆಲ್ಲ ಕಟ್ಕೊಬಿಟ್ಟಿದೆ ಆಲೆ. ಸೊ ಈಗ ಒಂದು ಕಾಫಿಯಲ್ಲಿ ಇದ್ದೀನಿ. ನಮ್ಮ ಕಾಫಿ ಬಂದೇಟ್ಗೆ ಕಾಫಿ ಕುಡಿದ್ಬಿಟ್ಟು ಬೇಗ ಹೋಗಿ ಮಲ್ಕೊಬಿಡ್ತೀನಿ.
ಹಾಂ ಹಾಂ
ಏನೇ ಹೇಳಿದ್ರು ನೂರಾರು ಊರು ಸುತ್ತಿ ಏನೇನೋ ಕಂಡರು ನಮ್ಮೂರೇ ನಮಗೆ ಮೇಲು ಅಂದಂಗೆ ನಮ್ಮೂರೇ ನಮ್ಮೂರು.
ಹಾಂ ಹಾಂ ಬಿಡ್ದಿನ ಮೇಲ. ಹಾಂ
ಬಿಡದಿ ಅಂತಲ್ಲ, ಬಿಡದಿ, ರಾಮನಗರ, ಮಂಡ್ಯ, ಮದ್ದೂರು, ಮೈಸೂರು ಟು ಬೆಂಗಳೂರು ಎಲ್ಲಿದ್ರು ಇಷ್ಟು ಬೇಜಾರಾಗಲ್ಲ, ಅಷ್ಟು ಬೇಜಾರು ಈ ಕಡೆ ಎಲ್ಲ.
ಹಾಂ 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 ಹೋಗೋಣ ಅನ್ಸಿದ್ಯಾ ಆಗಲೇ?
ನಮ್ಮೂರ್ನ ಹೋಗ್ಬಿಡ್ಬೇಕು ಅನ್ಸಿದೆ.
ಸೊ ವಿನಯ್ಗೆ ಕಾಫಿ ಬಂತು, ಬಿಸಿ ಬಿಸಿ ಕಾಫಿ ಚಳಿಗೆ. ನಮ್ಮ ವಿನಯ್ ಏನು ಗೊತ್ತಾ, ಯಾವತ್ತಾರು ಒಂದೊಂದ್ಸಲ ಕಾಫಿ ಕುಡಿತಾ ಇರ್ತಾನೆ. ನಂಗೆ ಗೊತ್ತು, ಗೆಸ್ ಮಾಡೋಕ್ಕೆ ಆಗಲ್ಲ ವಿನಯ್, ನೀನು ಯಾವಾಗ ಕಾಫಿ ಕುಡಿತಾ ಇರ್ತೀಯ ಅಂತ. ಹಾಂ ಹಾಂ ಹೇಗಿದೆ ಕಾಫಿ?
That's Vinay.
ಅಮ್ಮನೂ ಬಂದಿದ್ರು ಕುಡಿಯೋರು ಕಾಫಿ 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 ಅಂತ. ಚೆನ್ನಾಗಿದೆಯಾ?
ನೋಡ್ತೀನಿ.
ನನಗೂ ರೂಢಿ ಇದ್ದರೆ ನಾನು ಕುಡಿತಿದ್ದೆ, ಬಟ್ ನಂಗೆ ರೂಢಿನೇ ಇಲ್ಲ ಕಾಫಿ ಟೀ. ವಿನಯ್ ಡೈಲಿ ಕುಡಿಯಲ್ಲ, ಆದರೆ ಯಾವತ್ತಾರ ಒಮ್ಮೊಮ್ಮೆ ಟ್ರಾವೆಲ್ ಮಾಡ್ಬೇಕಾರೆ ಅಥವಾ ಏನು ಫೈರ್ ಕ್ಯಾಂಪಲ್ಲಿ ಇದ್ದಾಗ ಕಾಫಿ, ಫ್ರೆಂಚ್ ಫ್ರೈಸ್ ಆ ಥರ.
ಹ್ಞೂ, ಹೇಗಿದೆ ಟೇಸ್ಟು?
ಏನು ಗೊತ್ತಾ, ಅಪರೂಪ ಕುಡಿದಾಗ ಅದು ಫೀಲೇ ಬೇರೆ ಇರುತ್ತೆ.
ಬರುತ್ತೆ.
ಸಖತ್ತಾಗಿದೆ ಕಾಫಿ ಮಾತ್ರ. ಕಾಫಿ ಆ ಫ್ಲೇವರೇ ಒಂಥರ ಸಖತ್ ಹೆವಿ ಚೆನ್ನಾಗಿದೆ ಕಾಫಿ ಮಾತ್ರ.
ಹಾಂ, ಚೆನ್ನಾಗಿದೆಯಾ? ನಿಮ್ಮ ಅಮ್ಮ ಮಿಸ್ ಆದರು.
ಪ್ಲಸ್ ಒನ್ ಏಯ್ಟಿ ರುಪೀಸ್ ಒಂದು ಕಾಫಿ.
ಹಾಂ,
ಸೊ ಚೆನ್ನಾಗಿರಲೇಬೇಕು, ಚೆನ್ನಾಗಿರುತ್ತೆ. ಸೊ ಅಷ್ಟೇ ಕ್ವಾಲಿಟಿಯಾಗಿ ಮಾಡಿರ್ತಾರೆ.
ಎಸ್,
ಸೂಪರ್ ಆಗಿದೆ coffee.
fine. So good morning. ಇದು ಬೆಳಿಗ್ಗೆ ವ್ಲಾಗ್ ಇದು ಕಂಟಿನ್ಯೂಷನು. ಸೊ ಬೆಳಿಗ್ಗೆ ಹೇಗಿದೆ ನೋಡಿ, wayanad ಕಂಪ್ಲೀಟಾಗಿ ಫಾಗ್ ಇದೆ. ಸೊ ಮಳೆ ಎಲ್ಲ ಬಂದಿದೆ. ವಿನಯ್ ಮತ್ತು ದಿಲೀಪ್ ಇಬ್ಬರು ಕೂಡ ಜಕ್ಕುಸಿಲ್ ಕೂತಿದ್ದಾರೆ.
Hot water.
Dilip, hot ವಾಟರಾ ಇದು? ಹಾಟ್ ವಾಟರಾ?
What what
ಚೆನ್ನಾಗಿದ್ಯಾ? ಇಲ್ಲಿ ವಿಡಿಯೋದಲ್ಲಿ ಹೇಳು.
ಅಪ್ಪ ಇಲ್ಲಿ ಕುತ್ಕೋ.
ದಿಲೀಪ್ ಏನು ಮಾಡ್ತಿದ್ದಾನೆ? ಅವ್ರ ಅಪ್ಪನ ಈಚೆ ಕುತ್ಕೋ, ಈಚೆ ಕು
ಹೋಗು ನೀನೇ ಹೋಗಿ ಕೂತ್ಕೋಗ್ತೀನಿಪ್ಪ ಅಲ್ಲಿ, ಹೋಗಿ ಕೂತ್ಕೋಗು.
ದಿಲೀಪ ಅಪ್ಪಂಗೆ ಉಪ್ಪಿ ಕೊಪ್ಪಡು ಒಂದು ಕುತ್ಕೊಳ್ಳುತ್ತೆ ಈಚೆ, ಉಪ್ಪಿ ಕೊಪ್ಪಡು. ಚೆನ್ನಾಗಿದ್ಯಾ? ಸೂಪರ್. ಇಲ್ಲಿ ನೋಡು ವಿಡಿಯೋಗೆ, ಇಲ್ಲಿ ನೋಡು. ವಿನಯ್ ಹೇಗನ್ಸ್ತಿದೆ?
ಚೆನ್ನಾಗಿದೆ ಬಿಸಿ ನೀರು, ಒಳ್ಳೆ ವೆದರು, ಅದ್ಭುತ.
ಚೆನ್ನಾಗಿದ್ಯಾ? ಹಾಂ, ಎಸ್. ದಿಲೀಪ ಎಂಜಾಯ್ ಮಾಡ್ತಿದ್ದಾನಾ?
ಎಸ್.
ದಿಲೀಪ್ ಚೆನ್ನಾಗಿದ್ಯಾ?
ಚೆನ್ನಾಗಿ
ಹೇಗನ್ಸ್ತಿದೆ ದಿಲೀಪ್?
ಇದು ದಿಲೀಪ ಪಾಪು ಇದು.
ಸ್ವಿಮ್ಮಿಂಗ್ ಪೂಲ್ ಇದು, ಸ್ವಿಮ್ಮಿಂಗ್ ಪೂಲ್ ಇಬ್ರು ಆಡೋದು.
ಚಲೋ ಚಲೋ.
ಚಳಿ ಆಯ್ತಾ ಇಲ್ಲ? ಬಿಸಿನೀರಿಲ್ವಾ ಇಲ್ಲಿ? ಇಲ್ಲೋಡಿ ಇಲ್ಲಿ, ಇಲ್ಲೋಡಿ ಇಲ್ಲಿ. ಅಯ್ಯೋ ಇಲ್ಲೋಡು ಬಸ್ ಒಳಗೆ.